ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಗ್ರಾಮಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ. ತಾಲೂಕಿನ ದೇವಿಕೆರೆ ಗ್ರಾಮ ಪಂಚಾಯಿತಿ ಕೊಡದಗುಡ್ಡದಲ್ಲಿ ನಡೆದ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಜನ್ಮ ದಿನಾಚರಣೆ ಅಂಗವಾಗಿ ಸ್ವಚ್ಛತೆಯೇ ಸೇವಾ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಶಾಸಕ ಬಿ.ದೇವೇಂದ್ರಪ್ಪ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ತಾಲೂಕ್ ಪಂಚಾಯತ್ ಇಒ ಕೆಂಚಪ್ಪ, ಗ್ರಾಮೀಣ ನೀರು ನೈರ್ಮಲ್ಯ ಅಧಿಕಾರಿ ಸಾದಿಕುಲ್ಲಾ, ಬಿಒ ಆಲ್ಮೂರ್ತಿ, ಸಿಡಿಪಿಒ ಬೀರೇಂದ್ರ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಪರಮೇಶ್ವರಪ್ಪ, ಟಿಎಚ್ಒ ವಿಶ್ವನಾಥ್, ದೇವಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಣದಮ್ಮ ಚಂದ್ರಪ್ಪ, ಉಪಾಧ್ಯಕ್ಷರಾದ ವೀರೇಶ್, ಗ್ರಾಮ ಪಂಚಾಯತ್ ಸದಸ್ಯರಾದ ಸದಾಶಿವಪ್ಪ, ಅಂಜಿನಪ್ಪ, ಬಸವಪುರ ರವಿಚಂದ್ರ, ಸುನೀತಾ, ಪಿಡಿಒ ಸುನೀತಾ, ವಾಸು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸಂಪತ್ ಕುಮಾರ್ ಸೇರಿದಂತೆ ಮುಂತಾದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಪಿತ ಸುಂದರವದನ ಗಣಪತೆ ಮಾಪಾಲಯ ದಯಾಮಯ ಗೌರೀತನಯ ಕಾರುಣ್ಯಮೂರ್ತಿ ಮಾಪಾಲಯ ಗುಣಾಲಯ ಪರಿತೋಷಿತ ಹೃದಯ ಗಣಪತೆ ಮಾಪಾಲಯ. ಮೂಷಿಕವಾಹನ.
ನಾವು ಕೊಡದಗುಡದಲ್ಲಿ ಹಮ್ಮಿಕೋಬೇಕಂತ ಹೇಳಿ ನಮ್ಮ ಸಾಹೇಬ್ರಲ್ಲಿ ಕೇಳ್ಕೊಂಡಾಗ ನಿಜಕ್ಕೂ ಬಹಳ ಸಂತೋಷದಿಂದ ಒಪ್ಕೊಂಡ್ರು ಅವರು. ಆಯ್ತಪ್ಪ, ಕೊಡಗುಡ್ಡ ವೀರಭದ್ರ ಕ್ಷೇತ್ರ, ಕಾಳಿಕಾಂಬ ಕ್ಷೇತ್ರ, ಅಂತ ಕ್ಷೇತ್ರದಲ್ಲಿ ಸಮಾರೋಪ ಸಮಾರಂಭ ನಾವು ಮಾಡೋಣ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಶೋಭೆಯನ್ನು ತಂದಿದ್ರೆ. ಸ್ವಚ್ಛತೆ ಈಗ ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾಲಿನ ನಾವು ಕಟ್ಸ್ಕೊಟ್ಟಿದ್ದಕ್ಕೆ ನಮ್ಮದು ಓಡಿಎಫ್ ಕೂಡ ಆಯ್ತು. ಹಾಗಾಗಿ ಗಾಂಧಿ ಕಂಡಂತ ಕನಸು ಏನಿತ್ತು ಸ್ವಚ್ಛತೆ, ಆ ಒಂದು ಮಾದರಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಸುಮಾರು ಒಂದು ಸಾವಿರ ಶೌಚಾಲಯಗಳನ್ನ ಹದಿನೇಳು ಹದಿನೆಂಟರಲ್ಲಿ ಕಟ್ಟಿಸಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ರಿಗೂ ಕೂಡ ಆ ಒಂದು ಸಂದರ್ಭದಲ್ಲಿ ನಿಮಗೆ ಓಡಿಎಫ್ ಆಗಿ ಗಾಂಧಿ ಪುರಸ್ಕಾರ ಕೂಡ ನಮ್ಮ ಗ್ರಾಮ ಪಂಚಾಯತಿ ಅವತ್ತು ಪಡ್ಕೊಳ್ತು. ಕಾರಣ.
ಅದೇನಾಯ್ತು, ನಮ್ಮ ಮೇಲೆ ಆರೋಪ ಮಾಡಿದ್ರು, ಮನೆಗಳನ್ನ ಇವ್ರು ಹೆಚ್ಚಿಗೆ ಕೊಟ್ಟಾರೆ, ಎರಡೆರಡು ಕೊಟ್ಟಾರೆ, ಮೂರ್ ಮೂರು ಕೊಟ್ಟಾರೆ ಅಂತ ಅದನ್ನ ನಿಲ್ಸಿದ್ರು. ಅದು ಅದು ಹೋಯ್ತು. ಅಲ್ಲಿಂದ ಎರಡ್ ಸಾವಿರದ ಹದಿನೆಂಟು ಆ ಹದಿನೈದು ಹದಿನೆಂಟು ಶಾಸಕರಾದರು. ಎರಡು ಎರಡ್ ಸಾವಿರದ ಇಪ್ಪತ್ತು ಜುಲೈ ತನಕ ನಮ್ಮ ಅಧ್ಯಕ್ಷ ನಾವೇ ನಾವೇ ಅಧ್ಯಕ್ಷರಾಗಿದ್ರು. ನಮ್ಗೆ ಏನು ಮಾಡಕ್ ಬಿಡ್ಲಿಲ್ಲ. ಆದ್ರೂ ಈಗ ಈ ನಾಲ್ಕು ವರ್ಷದಿಂದ ನಾವು ಪಂಚಾಯತಿ ಸದಸ್ಯರಾದ್ರೂ ಸಮೇತ ನಮಗೆ ಯಾವುದೇ ಒಂದು ಮಾಹಿತಿ ಇಲ್ಲ. ಆಮೇಲೆ ಕೆಲವರು ಬಂದು ನಮಗೆ ನಮಗೆ ಹೇಳ್ತಾರೆ, ನೀವು ಹಿಂದೆ ಅಧ್ಯಕ್ಷರಾದರು ನೀವು ಒಳ್ಳೆ ಕೆಲಸ ಮಾಡಿದಾರಲ್ಲ, ಏನಾರು ಮಾಡ್ರ. ಆ ದೇವಿಕೆರೆ ಕಸ ವಿಲೇವಾರಿ ಘಟಕ ಉದ್ಘಾ ಕೆಲಸ ಮುಗಿದು ಆರು ಏಳು ತಿಂಗಳಾದ್ರೂ ಸಮೇತ ಅದ್ರ ಬೀಗ ಕೊಟ್ಟಿಲ್ಲ. ಕಸ ವಿಲೇವಾರಿ ಘಟಕ ಅದು ಯಾರು ಕಾಂಟ್ರಾಕ್ಟ್ ಮಾಡಿದ್ರು ಯಾರು ಗೊತ್ತಿಲ್ಲ. ಆ ಕಸ ವಿಲೇವಾರಿ ಕಸ ತಗೊಂಡೋಗಿ ಹಳದಂಡಿ ರೋಡ್ನಾಗ ಹಾಕ್ತಾರೆ. ಸರ್ಕಾರದ ಬಿಲ್ಡಿಂಗ್ ಅದು ಕಟ್ಟಿ ಅದನ್ನ ಯಾಕೆ ಪಂಚಾಯತಿ ಹ್ಯಾಂಡ್ ಓವರ್ ಮಾಡಿಲ್ಲ? ನಾನು ಗ್ರಾಮ ಪಂಚಾಯತಿ ಹದಿನಾಲ್ಕೂವರೆ ಲಕ್ಷ ರೂಪಾಯಿ ಇದು ಯಾವ್ದು ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಿದೀವಿ. ಅದಕ್ಕೆ ಮೂವತ್ನಾಲ್ಕು ಲಕ್ಷ ರೂಪಾಯಿ ಖರ್ಚಾಯ್ತು. ಆ ಮೂವತ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಪಂಚಾಯತಿ ಮಾಡಿದ್ವಿ. ಮಿನಿಸ್ಟರ್ ಒಳ ಬಂದು ಉದ್ಘಾಟಿ ಬಂದು ಎಲ್ಲಿ ತಂದೆ ದುಡ್ಡು ಅಂತ ಕೇಳಿ ಇಲ್ಲಿಗೆ ಬಂದರು ಮಿನಿಸ್ಟರ್. ಈಗ ಇದು ಈ ಕೆಲಸ ನೋಡ್ಕೊಂಡು ಮೂರ್ನಾಲ್ಕು ಸಲ ಬಂದರೆ ಸಿದ್ದರಾಮಯ್ಯರು ಎಂತದ್ದು ವಿರೋಧ ಪಕ್ಷ ನಾಯಕರು ಎರಡ್ ಸಾವಿರದ ಒಂಬತ್ತರ ಬಂದು ಇದನ್ನ ಹೆಂಗ್ ಮಾಡ್ತೀವಿ ಅಂತ ಕೇಳಿದ್ರು ನನಗೆ. ಬಹಳ ಜನ ಕರೆಸಿ ಕೆಲಸಗಳು ಮಾಡಿದ್ವಿ, ಒಳ್ಳೊಳ್ಳೆ ಕೆಲಸ ಅದಕ್ಕೂ ನಾವು ಶಾಸಕರು ಹೋಗಿ ಈ ಸಿಮೆಂಟ್ ರೋಡ್ ಮಾಡಿ ಕೊಡು ಅಂತಂದ್ರು. ಮೊನ್ನೆ ನಮ್ಮೂರಿಗೆ ಸಿ ಎಸ್ ಒಂದು ಕೋಟಿ ಹತ್ತು ಲಕ್ಷ ಬರೀ ಸಿಮೆಂಟ್ ರೋಡ್ ಸ್ಯಾಂಕ್ಷನ್ ಮಾಡಿಕೊಟ್ಟಾರೆ. ಗುರುಸ್ವಾಮಿ ಅವರು, ಅವರು ಮೆಂಬರ್, ಅವರು ಮಾಜಿ ಅಧ್ಯಕ್ಷರು, ಸಿಮೆಂಟ್ ರೋಡ್ ಮಾಡಿ ಅವ್ರ ಊರಾಗೆ ಏನಾರಿಗೆ ಅಂತ ಹೇಳ್ತಾ ಪ್ರತಿಯೊಂದು ಕೆಲಸ ಕೆಲಸಗಳು ನಾವು ಗ್ರಾಮ ಪಂಚಾಯತಿಯಿಂದಲೇ ಹೆಚ್ಚಿಗೆ ಮಾಡಿರೋದು. ಶಾಸಕರು.
ಒಂದು ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಏನು ಅಂತ ಹೇಳಿದ್ರೆ, ಘನ ಸರ್ಕಾರ ಸೆಪ್ಟೆಂಬರ್ ಹದಿನಾಲ್ಕರಿಂದ ಅಕ್ಟೋಬರ್ ಎರಡು ಗಾಂಧಿ ಜಯಂತಿವರೆಗೆ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮ ಅನ್ನಂತ ಕಾರ್ಯಕ್ರಮದ ಅಡಿಯಲ್ಲಿ ಹದಿನಾಲ್ಕಕ್ಕೆ ಸೆಪ್ಟೆಂಬರ್ ಹದಿನಾಲ್ಕಕ್ಕೆ ಪ್ರಾರಂಭವಾಗಿ ಉದ್ಘಾಟನೆಯಾಗಿ ಗಾಂಧಿ ಜಯಂತಿ ದಿನದಂದು ಮುಕ್ತಾಯ ಆಗಬೇಕು ಅನ್ನಂತ ನಿಟ್ಟಿನಲ್ಲಿ
ಲೆಟ್ರ್ ಸ್ಟೇಜ್ ಮುಂದೆ ನಿಂತ್ಕೊಳ್ಳಿ. ಹೌದು, ಅಧ್ಯಕ್ಷರು ಕೊಡ್ತಾರಂತೆ ಲೆಟ್ರು.
ಇವತ್ತು ಸಮಾರೋಪ ಸಮಾರಂಭ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ.
ಕೊಡ್ತಾರಂತೆ, ಬನ್ನಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದೇವಿಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅಧ್ಯಕ್ಷನ್ನು ವಹಿಸಿಕೊಂಡಿದ್ದಾರೆ. ವೇದಿಕೆ ಮೇಲೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು, ದಂಡಾಧಿಕಾರಿಗಳು, ತಹಸೀಲ್ದಾರರು ಇವರೆಲ್ಲರ ಆದಿಯಾಗಿ ಎಲ್ಲ ತಾಲೂಕಿನ ಎಲ್ಲ ಅನುಷ್ಠಾನಾಧಿಕಾರಿಗಳು ವೇದಿಕೆಯಲ್ಲಿದ್ದಾರೆ. ದೇವಿಕೆರೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿದ್ದಾರೆ. ಹಣವನ್ನು ಕೊಡ್ತೀನಿ ರವಿಚಂದ್ರ ಅವರೇ. ಆ ಕೆಲಸ ಯಾವಾಗ ನಡೀತದೋ ನೀವು ಬಂದ್ಬಿಟ್ಟು ಸಮಿತಿಯವರಿರ್ಬೋದು, ಇಲ್ಲೆಲ್ಲ ಮತ್ತು ಪಂಚಾಯತಿಯವರಿರ್ಬೋದು, ಆ, ನೀವು ಬಂದು ಒಮ್ಮೆ ಭೇಟಿಯಾಗಿ ನಾನು ಹಂತ ಹಂತವಾಗಿ ಕೊಡ್ತೀನಿ. ಯಾಕಂದ್ರೆ ನಾನು ಗುರುಗಳ ಪಂಚಪೀಠದ ಇಬ್ಬರು ಜಗದ್ಗುರುಗಳ ಸನ್ನಿಧಿಯಲ್ಲಿ ನಾನು ಮಾತು ಕೊಟ್ಟಿದ್ದೀನಿ, ಅದು ಕೊಡಬೇಕಾದ ನನ್ನ ಕರ್ತವ್ಯ. ಅಷ್ಟೇ ಅಲ್ಲದೆ ಸರ್ಕಾರದ ಅನುದಾನವನ್ನ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕೊಡುವಂತ ಕೆಲಸದಲ್ಲಿ ನಾನು ಆಲೋಚನೆ ಮಾಡ್ತೀನಿ. ಯಾಕಂದ್ರೆ ಇದು ಪುಣ್ಯ ಸ್ಥಳ, ನಾಡಿಗೆ ಹೆಸರಾಗಿರ್ತಕ್ಕಂಥದ್ದು, ರಾಜ್ಯಕ್ಕೆ ಹೆಸರಾಗಿರ್ತಕ್ಕಂಥ ಸ್ಥಳ. ಆ ನಿಟ್ಟಿನಲ್ಲಿ ಕೊಡೋಣ. ಮತ್ತೊಂದು ಅವರು.
ಆರೋಪವನ್ನು ಮಾಡಿದರು. ಅದು ನಾನು ಸಂಬಂಧಪಟ್ಟವ್ರನ್ನ ಅಧಿಕಾರಿಗಳಲ್ಲಿ ಕೂತು ಚರ್ಚೆ ಮಾಡಿ ಅದೆಲ್ಲೇ ಒಂದು ಕಡೆ ಯಾಕೆ ಆ ಕಾರ್ಯ ವಿಳಂಬ ಆಯಿತು ಅನ್ನೋಂಥದ್ದನ್ನ ಕೇಳಿಬಿಟ್ಟು ಅದಕ್ಕೆ ಇನ್ನೂ ಏನಾದರೂ ನಾವು ಕೊಡುವಂಥ ಸಂದರ್ಭ ಇದ್ದರೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಕೊಡೋದಿದ್ರೆ ಅದನ್ನು ಅತಿ ಶೀಘ್ರದಲ್ಲಿ ಮಾಡೋಂಥ ಕೆಲಸ ಮಾಡೋಣ. ಇಲ್ಲ ಅಂತ ಹೇಳಿದರೆ ಮತ್ತೆ ಹೊಸದಾಗಿ ನಮ್ಮ ಸರ್ಕಾರ ನಮ್ಮ ಅವಧಿಯಲ್ಲಿ ನಮ್ಮ ಅನುದಾನದಲ್ಲಿ ಕೊಡುವಂಥ ಕೆಲಸ ಮಾಡೋಕ್ಕೆ ನಾನು ಬಯಸ್ತೀನಿ ಅಂತ ಹೇಳ್ತೀನಿ. ಗುರುಸ್ವಾಮಿ.